Welcome back to my channel friends. ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತಿನ ಸ್ಪೆಷಲ್ ಪಾಲಕ್ ಸೊಪ್ಪಿಂದ ಇನ್ಸ್ಟೆಂಟಾಗಿ ಪಪ್ಪುನ ಮಾಡ್ಕೊಳ್ಳೋ ಅಂಥದ್ದು. ಸೊ ಯಾವುದೇ ರೀತಿ ಖಾರನ ರುಬ್ಬದೆ ಮಾಡ್ಕೊಳ್ಳೋ ಅಂಥದ್ದು ನೋಡಿ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಪಾಲಕ್ ಸೊಪ್ಪನ್ನ. ಇವಾಗ ಈ ನೀರಲ್ಲಿ ಹಾಕ್ಬಿಟ್ಟು ಒಂದು 2ರಿಂದ 3 ಬಾರಿ ನೀಟಾಗಿ ತೊಳ್ಕೊಂಡು ಮತ್ತೆ ನಾನೊಂದು 15ರಿಂದ 20 ನಿಮಿಷ ಬೇರೆ ನೀರನ್ನ ತಗೊಂಡು ಅದರಲ್ಲಿ ನೆನೆ ಹಾಕಿಟ್ಬಿಡ್ತೀನಿ. ಯಾಕೆಂದರೆ ಏನಾದರೂ ಅಪ್ಪಿತಪ್ಪಿ ಮಿಕ್ಕಿದ ಸಣ್ಣ ಪುಟ್ಟ ಕಲ್ಲು ಮಣ್ಣು ಏನಾದರೂ ಇದ್ದರೆ ಅದು ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಸೊ ಅವಾಗ ನಮಗೆ ಫ್ರೆಶ್ ಆಗಿ ನೀಟಾಗಿ ಇರೋವಂಥ ಸೊಪ್ಪು ಸಿಗುತ್ತೆ. ನೋಡಿ, ಇದನ್ನು ಒಂದೆರಡು ಬಾರಿ ತೊಳೆದ ಮೇಲೆ ನೆನೆ ಹಾಕಿಟ್ಟಿದ್ದೆ ನಾನೊಂದು 10 ನಿಮಿಷ. 10 ನಿಮಿಷಕ್ಕೆ ಇಷ್ಟೊಂದು ಮಣ್ಣು ಕೆಳಗಡೆ ಇಳ್ಕೊಂಡಿದೆ. ಸೊ ಇವಾಗ ನಾನು ಮತ್ತೆ ಇದನ್ನೊಂದೆರಡು ಸಲ ತೊಳೆದಿಟ್ಕೊಂಡು ಸಣ್ಣದಾಗಿ ನನಗೆ ಯಾವೊಂದು ಇದಕ್ಕೆ ಬೇಕು ಕಟ್ ಮಾಡಿ ಇಟ್ಕೊತೀನಿ. ಸೊ ಬನ್ನಿ, ಇಲ್ಲಿ ನಮಗೆ ಏನೇನು ಬೇಕು ಇದನ್ನು ಮಾಡಲಿಕ್ಕೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಟೊಮೊಟೊ, ಕರ್ಬೇವಿನ ಸೊಪ್ಪು, 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಖಾರದ ಪುಡಿ, ಧನಿಯಾ ಪುಡಿನ ತಗೊಂಡಿದ್ದೀನಿ. ಇದಕ್ಕೆ ನಾನು ಮಾಡಲಿಕ್ಕೆ ಸ್ವಲ್ಪ ತುಪ್ಪ ಹಾಗೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊತೀನಿ. ಸೊ ಇಲ್ಲಿ ಮನೆಯಲ್ಲಿ ಮಾಡಿರುವಂಥ ಪುಡಿ ಇದು. ಜೀರಿಗೆನ ನೋಡಿ, ಜೀರಿಗೆನ ಕೈಯಲ್ಲಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ ಕಲ್ಲಲ್ಲಿ. ಸೊ ಇಲ್ಲಿ ನಾನು ಮಸೂರ್ ದಾಲು ಮತ್ತು ಸ್ವಲ್ಪ ಹೆಸರುಬೇಳೆ ಹಾಗೆ ಸ್ವಲ್ಪ ತೊಗರಿಬೇಳೆನ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ತೊಳೆದ್ಬಿಟ್ಟು ಒಂದು ನೀಟಾಗಿ ತೊಳ್ಕೊಂಡು ಒಂದು 2ರಿಂದ 3 ವಿಷಲ್ನ ತಗೊಳ್ಳೋಣ. ಫುಲ್ಲು ಸ್ಮ್ಯಾಶ್ ಆಗಬೇಕು. ಸೊ ಒಂದು 3 ವಿಷಲ್ ತಗೊಂಡ್ರೆ ಸ್ಮ್ಯಾಶ್ ಆಗಿಬಿಡುತ್ತೆ. ಇವಾಗ ಇಲ್ಲಿ ನಾನು ಬೇಳೆನ ಎತ್ತಿಟ್ಕೊತಾ ಇದ್ದೀನಿ ಒಲೆ ಮೇಲೆ. ಸೊ ಇದು 3 ವಿಷಲ್ ಬಂದ್ಬಿಡುತ್ತೆ ಇವಾಗ. ಸೊ ವಿಷಲ್ ಬಂತು. ಸೊ ಹೇಗಾಗಿದೆ ಬನ್ನಿ ನೋಡೋಣ. ಸೊ ನಮ್ಗೆ ಈ ರೀತಿ ಬೇಯಬೇಕಿತ್ತು. ಸೊ ಬೆಂದಿದೆ. ಸೊ ಇದನ್ನು ನಾನು ಇವಾಗ ಮಿಕ್ಸ್ ಮಾಡ್ಕೋತೀನಿ. ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಬರೋ ಥರ ಈ ರೀತಿಯಾಗಿ ಮಿಕ್ಸ್ ಹೊಡ್ಕೊತೀನಿ. ಸೊ ಈ ರೀತಿಯಾಗಿ ಬೆಂದರೆ ಮಾತ್ರ ನಮಗೆ ಇದು ಪಪ್ಪು ರುಚಿಯಾಗಿ ಬರೋ ಅಂಥದ್ದು ತಿನ್ನಲಿಕ್ಕೆ. ನಾನಿಲ್ಲಿ ಸೊಪ್ಪನ್ನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಗೊಂಡಿದ್ದೀನಿ, ಪಾಲಕ್ ಸೊಪ್ಪು. ಬೇಳೆನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ನೀವು ಪಾಲಕ್ ಸೊಪ್ಪನ್ನ ತಿನ್ನೋಕೆ ಇಷ್ಟಪಟ್ಟರೆ ಖಂಡಿತವಾಗ್ಲೂ ಸೊಪ್ಪನ್ನ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಒಂದು ಕಡಾಯಿಗೆ ತುಪ್ಪನ ಸೇರಿಸ್ಕೊತಿದ್ದೀನಿ, 1 ಸ್ಪೂನು. ರುಚಿ ತುಂಬ ಚೆನ್ನಾಗಿರುತ್ತೆ ಪಾಲಕ್ ಸೊಪ್ಪಿಗೆ ಈ ರೀತಿ ತುಪ್ಪ ಆ್ಯಡ್ ಮಾಡ್ಕೊಳ್ಳೋದ್ರಿಂದ. ಹಾಗೆ 1 ಸ್ಪೂನು ಆಯಿಲ್ ಕೂಡ ಆ್ಯಡ್ ಮಾಡಿಕೊಂಡೆ. ಸೊ ಇವಾಗ ಒಂದೊಂದಾಗಿ ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಉದ್ದಿನಬೇಳೆ ಎಲ್ಲ ಸೇರಿಸ್ಕೊತಾ ಇದ್ದೀನಿ ಆಯಿಲ್ಗೆ. ಸ್ವಲ್ಪ ಹಿಂಗು ಕೂಡ ಸೇರಿಸ್ಕೋಬೋದು, ಆದರೆ ನಾನಿಲ್ಲಿ ಹಿಂಗು ಸೇರಿಸ್ಕೊಂಡಿಲ್ಲ, ಬಟ್ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇದನ್ನೊಂದು 1 ನಿಮಿಷ ಮೀಡಿಯಮ್ ಉರಿನಲ್ಲಿ ಹೀಗೆ ಫ್ರೈ ಮಾಡ್ಕೊತಾ ಇದ್ದೀನಿ.
ಸೊ ಇವಾಗ ಈರುಳ್ಳಿ ಹಚ್ಚಿಟ್ಕೊಂಡಿದ್ದಂಥ ಈರುಳ್ಳಿ ಕೂಡ ಸೇರಿಸ್ಕೊಂಬಿಡೋಣ. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಇವಾಗಿಲ್ಲಿ, ಬೆಳ್ಳುಳ್ಳಿನ ಸೇರಿಸ್ಕೊಂಡೆ. ಸೊ ಬೆಳ್ಳುಳ್ಳಿ ಆದಮೇಲೆ ಈರುಳ್ಳಿ ಕೂಡ ಸೇರಿಸ್ಕೊಂಬಿಡೋಣ. ಸೊ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ. ಸೊ ಅದು ಪಪ್ಪುನಲ್ಲಿ ಬಾಯಿಗೆ ಸಿಗಬಾರ್ದು, ಇದೆಯೋ ಇಲ್ವೋ ಅನ್ನೋ ರೀತಿ ಇರಬೇಕು. ಸೊ ಟೊಮೊಟೊ ಆಗಲಿ ಈರುಳ್ಳಿ ಆಗಲಿ ಎಷ್ಟು ಸಣ್ಣಗೆ ಸಾಧ್ಯನೋ ಅಷ್ಟು ಸಣ್ಣಗೆ ಹಚ್ಚಿಟ್ಕೊಳ್ಳೋಣ. ಸೊ ನಾನು ಇಲ್ಲಿ ಆವಾಗಲೇ ಹೇಳಿದೆ, ನಾನು ಸೊಪ್ಪಿನ ಪ್ರಮಾಣ ಕಡಿಮೆ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮನೆಯಲ್ಲಿ ಆ ಸೊಪ್ಪನ್ನ ಅದರದ್ದೇ ಫ್ಲೇವರ್ ಬಂದರೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಸೊ ಬೇಳೆದು ಜಾಸ್ತಿ ಇದ್ದರೆ ಸ್ವಲ್ಪ ರುಚಿನೂ ಇರುತ್ತೆ, ಹಾಗೆಯೇ ಅದು ಸೊಪ್ಪಿಂದು ಫ್ಲೇವರ್ ಏನಿದೆ ಅದು ಬರಲ್ಲ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೇಳೆ ತಗೊಂಡಿದ್ದೀನಿ. ನೋಡಿ, ಇವಾಗ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಆ ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು 5 ನಿಮಿಷ ಪಾಲಕ್ ಸೊಪ್ಪನ್ನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಸೊಪ್ಪು ಎಷ್ಟೊಂದಿದೆ ಇವಾಗ, ಇದ್ರ ತುಂಬ ಇದೆ. ಇದು ಬೇಯ್ತಾ ಬೇಯ್ತಾ ಒಂದು 10ರಿಂದ 15 ನಿಮಿಷದೊಳಗಡೆ ಇದಕ್ಕೆ ಅರ್ಧಕ್ಕಿಂತ ಕಡಿಮೆ ಆಗೋಗ್ಬಿಡುತ್ತೆ. ಸೊ ಬನ್ನಿ, ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಒಗ್ಗರಣೆ ಜೊತೆಗೆ, ಈರುಳ್ಳಿ ಒಗ್ಗರಣೆ ಜೊತೆಗೆ ಈ ಥರ ಮಿಕ್ಸ್ ಮಾಡಿಟ್ಕೋತಾ ಇದ್ದೀನಿ. ಸೊ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ, ಇಲ್ಲಾಂದರೆ ಬೇಗ ಬೇಯಲ್ಲ, ಆ ರೀತಿ ಆಗಿಬಿಡುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ನಾವು ಇಟ್ಕೊಂಡ್ರೆ ಒಂದು 10ರಿಂದ 15 ನಿಮಿಷ ಸಾಕು, ರೆಡಿ ಆಗಿಬಿಡುತ್ತೆ. ನೋಡಿ, ಆವಾಗಲೇ ಇದು ಕ್ವಾಂಟಿಟಿ ಕಡಿಮೆ ಆಗ್ತಾ ಬರ್ತಾಯಿದೆ. ಇವಾಗ ಇದನ್ನು ಮುಚ್ಚಿಟ್ಕೋತೀನಿ. ನೋಡಿ, ಇವಾಗ ಕಾಲು ಭಾಗಕ್ಕಿಂತ ಕಡಿಮೆನೇ ಆಗೋಗ್ಬಿಟ್ಟಿದೆ. ಈ ಸ್ಟೇಜಲ್ಲಿ ನಾನು ಹಚ್ಚಿಟ್ಕೊಂಡಿದ್ದಂಥ ಟೊಮೊಟೊ ಕೂಡ ಸೇರಿಸ್ಕೊತೀನಿ. ಇಲ್ಲಿ ಟೊಮೊಟೊ ಬಂದು ಆಪ್ಷನಲ್ಲು, ನೀವು ಸ್ಕಿಪ್ ಕೂಡ ಮಾಡ್ಬೋದು, ಬಟ್ ಟೊಮೊಟೊ ಹಾಕ್ಕೊಂಡ್ರೂ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಇವಾಗ ಟೊಮೊಟೊ ಹಾಕಿದ ಮೇಲೆ ಬೇಗ ಅದು ಸಾಫ್ಟ್ ಆಗಬೇಕಲ್ವ, ಉಪ್ಪಿನ ಪುಡಿ ಮತ್ತು ಅರಿಶಿನ ಪುಡಿನ ಸೇರಿಸ್ಕೊಂಬಿಡೋಣ ಈ ಸ್ಟೇಜಲ್ಲಿ. ಸೊ ಇದನ್ನೊಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಮತ್ತೆ ಒಂದು 2 ಮಿನಿಟ್ಸ್ ಅದರ ಸ್ಮೆಲ್ ಹೋಗೋವರೆಗೂ ಮುಚ್ಚಿಟ್ಕೋತೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಿಬಿಡಲಿ. ಸೊ ಇವಾಗ ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ. ಉಪ್ಪು, ಅರಿಶಿನ ಈ ಸೊಪ್ಪಿಗೆ ಇದೆಲ್ಲ ಈ ಒಗ್ಗರಣೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಸ್ವಲ್ಪ ನೀರು ಬಿಟ್ಕೋತಾ ಇದೆ ನೋಡಿ ಸೊಪ್ಪಲ್ಲಿ. ಸೊ ಇವಾಗ ಈ ಸ್ಟೇಜಲ್ಲಿ ನಾನು ಬೇಯಿಸಿ ಎತ್ತಿಟ್ಕೊಂಡಿದ್ದಂಥ ಬೇಳೆದು ಪ್ಯೂರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಆಗಿತ್ತು ಬೇಳೆ ಬೆಂದು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಆ ರೀತಿ.
ಸೊ ಇವಾಗ ಇದನ್ನು ಅದೇ ಬೇಳೆ ಬೇಯಿಸ್ಕೊಂಡಿದ್ದಂಥ ಕುಕ್ಕರಲ್ಲಿ ಸ್ವಲ್ಪ ನೀರನ್ನ ನೋಡಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಟಿರೋಣ. ಸ್ವಲ್ಪ ಅದು ಅಡ್ಜಸ್ಟ್ ಆಗಲಿ, ನೀರಿಗೆ ಮತ್ತು ಬೇಳೆಗೆ ಸೊಪ್ಪಿಗೆಲ್ಲ ಅಡ್ಜಸ್ಟ್ ಆಗಲಿ. 2 ನಿಮಿಷ 3 ನಿಮಿಷ ಆದಮೇಲೆ ನಾನಿವಾಗ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೋತೀನಿ ರುಚಿಗೆ. ಸೊ ಇಲ್ಲಿ ನೀವು ಮನೆಯಲ್ಲೇ ಮಾಡಿಟ್ಕೊಂಡಂಥ ಸಾಂಬಾರು ಪೌಡರ್ ಕೂಡ ಆ್ಯಡ್ ಮಾಡ್ಕೋಬೋದು, ಸ್ವಲ್ಪ ಚೆನ್ನಾಗಿದ್ದರೆ ಅದು. ಸೊ ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬಿಡೋಣ, ಖಾರದ ಪುಡಿ ಧನಿಯಾ ಪುಡಿ ಎಲ್ಲ. ಇದನ್ನ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು 2 ನಿಮಿಷ ಮುಚ್ಚಿಟ್ಕೊಂಡು ಬೇಯಿಸ್ಕೊಂಬಿಟ್ರೆ ಎಲ್ಲ ಅದೆಲ್ಲ ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಿಬಿಡುತ್ತೆ. ನಾನು ಸ್ವಲ್ಪ ಉಪ್ಪಿನ ಪುಡಿನ ಸೇರಿಸ್ಕೊಂಡೆ. ನೀವು ಈ ಸ್ಟೇಜಲ್ಲಿ ಉಪ್ಪು ಸಪ್ಪೆನ ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಸಪ್ಪೆ ಅನ್ನಿಸ್ತು, ಉಪ್ಪಿನ ಪುಡಿನ ಸೇರಿಸ್ಬಿಟ್ಟು ಮುಚ್ಚಿಟ್ಕೊಂಡಿದ್ದೆ. ನೋಡಿ, ಫೈನಲಾಗಿ ಈ ರೀತಿ ಬಂದಿದೆ. ಸೊ ಈಗ ಪಾಲಕ್ ಸೊಪ್ಪಿನ ಪಪ್ಪು ಅಥವಾ ಇನ್ಸ್ಟೆಂಟಾಗಿ ಮಾಡಿದಂಥ ಪಾಲಕ್ ಸೊಪ್ಪಿನ ಇದು ರೆಡಿ ಆಯಿತು. ಇವಾಗ ನಾನು ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಸ್ವಲ್ಪ ನಿಂಬೆಹಣ್ಣ ಹುಳಿನ ಸೇರಿಸ್ಕೊತಾ ಇದ್ದೀನಿ. ಸೊ ರುಚಿ ರುಚಿಯಾದಂಥ ಬಿಸಿ ಬಿಸಿಯಾದಂಥ ಪಾಲಕ್ನ ಪಪ್ಪು ಪಟಾಪಟ್ ಅಂತ ರೆಡಿಯಾಗೋಯ್ತು. ಸೊ ಇಲ್ಲಿ ನಾನೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ. ತುಪ್ಪ ಎಲ್ಲ ಆ್ಯಡ್ ಮಾಡಿರೋದ್ರಿಂದ ತಿನ್ನೋದಕ್ಕೆ ತುಂಬ ಟೇಸ್ಟಿ ಆಗಿರುತ್ತೆ, ಯಮ್ಮಿ ಆಗಿರುತ್ತೆ, ತುಂಬ ಹೆಲ್ದಿ ರೆಸಿಪಿ ಇದು. So thank you so much for watching friends. ನನ್ನ ಚಾನಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಸಪೋರ್ಟ್ ಮಾಡಿ ಎಲ್ಲರೂ. ಬನ್ನಿ ಟೇಸ್ಟ್ ನೋಡೋಣ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಒಂದು ಸಲ.